ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತ್ರೇ ಅಮೃತಕಲಶಹಸ್ತಾಯ ಸರ್ವ ಆಮಾ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣುವೇ ನಮೋ ನಮಃ. ನೋಡಿ, ಈ ಪ್ರಪಂಚದಲ್ಲಿ ಬಹಳಷ್ಟು ಕಾಯಿಲೆಗಳು ಬರ್ತಾ ಇರ್ತವೆ. ಆದರೆ ಅವುಗಳನ್ನೆಲ್ಲವನ್ನು ಸರ್ವನಾಶ ಮಾಡೋದಕ್ಕೋಸ್ಕರನೇ ಆ ಪರಮೇಶ್ವರ ಧನ್ವಂತರಿ ರೂಪದಲ್ಲಿ ಸಾಕ್ಷಾತ್ ಶ್ರೀ ಹರಿವಿಷ್ಣುವೇ ಬಂದು ಬಿಟ್ಟು ಸರ್ವ ಆಮ ಅಂತಂದರೆ, ಸರ್ವ ಆಮದ ಅರ್ಥ ಕೇವಲ ದೇಹದಲ್ಲಿರ್ತಕ್ಕಂಥ ಕಲ್ಮಶ ಅಷ್ಟೇ ಅಲ್ಲ, ಮಾನಸಿಕ ಮನಸ್ಸಿಗೆ ಅಂಟಿಕೊಂಡಿರ್ತಕ್ಕಂಥ ಕೆಟ್ಟ ಕಲ್ಮಶಗಳನ್ನು ಕೂಡ ಸರ್ವನಾಶ ಮಾಡುವಂತಹ ಕಾರ್ಯವನ್ನು ಆ ಪರಮೇಶ್ವರ ಆಯುರ್ವೇದ ಯೋಗ ಎಂಬ ಒಂದು ಅದ್ಭುತ ಜ್ಞಾನದ ಮುಖಾಂತರವಾಗಿ ನಮ್ಮ ಜೀವನದಲ್ಲಿ ಕೊಟ್ಟಿದ್ದಾನೆ. ಅವುಗಳನ್ನು ಯಾವ ರೀತಿಯಾಗಿ ಬಳಸ್ಕೊಳ್ಬೇಕು ಅನ್ನೋದನ್ನು ನಿಮಗೆ ಬಿಟ್ಟ ವಿಷಯ. ಬಹಳ ಜನ ಹೇಳ್ತಿರ್ತಾರೆ, ಪ್ರಾಣಾಯಾಮ ಮಾಡಬೇಕು, ನಿಮ್ಮ ಜೀವನದಲ್ಲಿ ನಿಮ್ಮ ಮನಸ್ಸಿನ ಮೇಲೆ ಸಂಪೂರ್ಣವಾಗಿ ಹತೋಟಿಯನ್ನು ತಂದಿರ್ತೀರಾ, ಆಸನ ಮಾಡಬೇಕು, ದೇಹ ಬಲಿಷ್ಠ ಆಗುತ್ತೆ, ಪ್ರತ್ಯಾಹಾರ ಮಾಡಬೇಕು, ಇಂದ್ರಿಯ ನಿಗ್ರಹ ಶಕ್ತಿ ಬರುತ್ತೆ, ಧ್ಯಾನ ಮಾಡಬೇಕು, ಮನಸ್ಸಿನ ಹತೋಟಿ ಸಂಪೂರ್ಣವಾಗಿ ಬರುತ್ತೆ, ಸಮಾಧಿ ಮಾಡಬೇಕು, ಶಾಶ್ವತ ಸುಖವನ್ನು ಪಡಿತೀವಿ ಅಂತ ಭಾಳ ಜನ ಹೇಳ್ತಿರ್ತಾರೆ. ಅದೆಲ್ಲ ಹೇಗನ್ಸುತ್ತೆ ಅಂದರೆ, ಏನೋ ಒಂದು ತಮಾಷೆ ಮಾಡ್ತಾಯಿದ್ದಾರೆ, ತಮಾಷೆ ಮಾತುಗಳನ್ನು ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಳ್ತೀರ ಭಾಳ ಜನ, ಹೌದಲ್ಲ? ಇದು ಬಹಳ ತಪ್ಪಾಗಿರುತ್ತೆ. ಅದಕ್ಕೆ ಈ ರೀತಿ ಮಾಡೋದಲ್ಲ. ಸತ್ಯವಾಗಲೂ ಹೇಳಬೇಕು ಅಂತಂದರೆ ಎಲ್ಲವನ್ನೇ ಸರಿಯಾದ ರೀತಿಯಿಂದ ಅರ್ಥ ಮಾಡ್ಕೊಂಡಿವಿ ಅಂದರೆ ಈ ಎಲ್ಲ ಯೋಗ ಆಯುರ್ವೇದ ನಮಗೆ ಬಹಳ ಶಕ್ತಿಯನ್ನು ತುಂಬುತ್ತೆ. ಕೇವಲ ದೈಹಿಕ ಶಕ್ತಿ ಅಲ್ಲ, ಮಾನಸಿಕ ಆಧ್ಯಾತ್ಮಿಕ ಸಂಪೂರ್ಣವಾದ ಶಾಶ್ವತ ಸುಖವನ್ನು ಕೊಡುವಂಥ ಮಾರ್ಗನೇ. ಹಾಗೆ ನಾವು ನಂಬಿಕೆ ಇಟ್ಟು ನಾವು ಜೀವನ ಮಾಡಬೇಕಾಗುತ್ತೆ. ಯಾರೊಬ್ಬರು ಹೇಳ್ತಾರೆ, ಭಾಳ ಜನ ಹೇಳ್ತಾರೆ, ನಿಮ್ಮ ಮನೆಯಲ್ಲಿ ಯೋಗಾಭ್ಯಾಸ ಮಾಡಬೇಕು, ನಮ್ಮ ಗುರುಗಳು ಹೇಳಿದ್ರು ನೀವು ಮಾಡಬೇಕು ಅಂತ ಭಾಳ ಜನ ಹೇಳ್ತಿರ್ತಾರೆ. ಆದರೆ ಅದನ್ನು ಯಾರೂ ನಂಬುವುದಿಲ್ಲ. ಈಗ ನೋಡಿ, ಸರ್ವಾಮ ವಿನಾಶನಾಯ ಎಲ್ಲನೂ ವಿಷಯಗಳು, ಅದು ದೈಹಿಕವಾಗಿರ್ಬೋದು, ಮಾನಸಿಕ ಕಲ್ಮಶ ಆಗಿರ್ಬೋದು, ಎಲ್ಲವನ್ನು ಸರ್ವನಾಶ ಮಾಡುವುದಕ್ಕೆ ಬಹಳ ಅದ್ಭುತವಾದಂಥ ಜ್ಞಾನ ಈ ಯೋಗ ಆಯುರ್ವೇದ. ಆಯುರ್ವೇದ ಅಂದ ತಕ್ಷಣ ಆಯುರ್ವೇದ ಅಂದ ತಕ್ಷಣ ನೀವು ಇದನ್ನು ಅನ್ಕೋಬೇಡಿ, ಯಾವುದೋ ಗಿಡದ ಎಲೆಗಳು, ಕಾಢ, ಚೂರ್ಣ, ಚಟ್ನಿ ಅಷ್ಟೇ ಅಂದ್ಕೊಳ್ಬೇಡಿ. ಆಯುರ್ವೇದ ಅಂದರೆ ಜೀವನ ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ಕಟ್ಕೊಳ್ಬೇಕು, ಯಾವ ರೀತಿ ನಮ್ಮ ಮೋಕ್ಷ ಪಡ್ಕೊಳ್ಬೇಕು, ದೇವರು ಅಂದರೆ ಏನು, ಆತ್ಮ ಅಂದರೆ ಏನು, ನಮ್ಮ ಜೀವನ, ಜನನ, ಮರಣ ಎಲ್ಲದರ ಬಗ್ಗೆ ಸಂಪೂರ್ಣವಾದಂಥ ಆಳವಾದ ಜ್ಞಾನ ಈ ಒಂದು ಆಯುರ್ವೇದದಲ್ಲೇ ಇದೆ. ಅದನ್ನು ತಿಳಿದುಕೊಳ್ಳೋದಕ್ಕೋಸ್ಕರನೇ ಈ ಪತಂಜಲಿ ಅಷ್ಟಾಂಗ ಯೋಗದಲ್ಲಿ ಅದ್ಭುತವಾಗಿ ಮಂಡನೆಯನ್ನು ಮಾಡಿದ್ದಾರೆ. ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಅದ್ಭುತವಾದಂಥ ಜ್ಞಾನವೇ ಯೋಗ ಮಾರ್ಗ. ಆ ಯೋಗ ಮಾರ್ಗದತ್ತ ಬನ್ನಿ, ಬಂದು ಅಭ್ಯಾಸ ಮಾಡುವಂಥ ಪ್ರಯತ್ನ ಮಾಡಿ. ನಿಮ್ಮ ಜೀವನದಲ್ಲಿ ಐದು ನಿಮಿಷಗಳ ಕಾಲ ಎಂದಾದರೂ ಪ್ರಾಣಾಯಾಮ ಮಾಡಿದ್ದೀರಾ?
ಮೂವತ್ತು ಸೆಕೆಂಡ್ಗಳ ಕಾಲ ಆಸನದ ಮೇಲೆ ಏನಾದರೂ ನಿಂತಿದ್ದೀರಾ? ಅಲ್ಲ ತಾನೇ? ಒಂದು ಸಾರಿ ಮಾಡಿ ನೋಡಿ, ಅದ್ಭುತವಾದಂಥ ಶಕ್ತಿ ಪಡೆದೇ ಪಡೆದುಕೊಳ್ತೀರಾ ಅಂತ ಹೇಳ್ತಾ, ಹಾಗೂ ಏನಾದರೂ ಪ್ರಶ್ನೆಗಳು ಇದ್ದು ಅಂದರೆ ಖಂಡಿತವಾಗಿ ಕಮೆಂಟ್ ಮಾಡಿ, ಖಂಡಿತವಾಗಿ ನಾವು ಉತ್ತರಿಸ್ತೀವಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.